Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವಿಶ್ವ ವೇದ ಫೋನ್ ಮಾಡ್ತಾ ಇರೋದನ್ನ ನೋಡಿ, ಇದೇ ನಂಗೂ ಬೇಕಾಗಿರೋದು. ವೇದಗೆ ಗಿಲ್ಟ್ ಫೀಲ್ ಆಗಿರುತ್ತೆ, ಯಾಕಾದ್ರೂ ಹಿಂಗ್ ಮಾಡ್ಬಿಟ್ನೋ ಅಂತ. ಇದೇ ಸರಿಯಾದ ಸಮಯ, ಚೆನ್ನಾಗಿ ಉಪಯೋಗಿಸ್ಕೊಂಡು ವೇದಾಗೆ ಆದಷ್ಟು ಬೇಗ ಹತ್ರ ಆಗ್ಬೇಕು. ಲೋ ಥರ್ಡ್ ಗ್ರೇಡ್ ರೋಡಿ ಶೀಟರ್, ನೀನು ನನ್ನನ್ನ ಎಕ್ಸ್ಪೋಸ್ ಮಾಡಕ್ಕೆ ಅಂತ ಹೋದೆ ಅಲ್ವಾ? ನಾನು ಅವಳಿಗೆ ಪ್ರಪೋಸ್ ಮಾಡೋ ಕಾಲ ಆದಷ್ಟು ಬೇಗ ನೀನೇ ಕರುಣಿಸ್ಕೊಟ್ಬಿಟ್ಟಿಯಲ್ಲ ಗುರು. ಸಾರಿ ವೇದ, ಇವತ್ತು ಯಾವ್ದೇ ಕಾರಣಕ್ಕೂ ನೀನ್ ಫೋನ್ ಪಿಕ್ ಮಾಡಕ್ ಆಗಲ್ಲ ಅಂತೇಳಿ ವಿಶ್ವ ಮೆಸೇಜ್ ಹಾಕಕ್ ಹೋಗ್ತಾನೆ. ವೇದ ಅವ್ರೆ, ವೆರಿ ಸಾರಿ, ನಾನು ಅಲ್ಲಿಗೆ ಬರ್ಬಾರ್ದಿತ್ತು, ಆದ್ರೂನು ನಿಮ್ಮಿಂದ ಹಾಗೆ ನಿಮ್ ಮನೆಯವರಿಂದ ಈ ರೀತಿ ಅವಮಾನ ಆಗಿದ್ದು ನಂಗೆ ಸಹಿಸ್ಕೊಳಕ್ಕೆ ಆಗ್ತಾ ಇಲ್ಲ. ದಯವಿಟ್ಟು ನಂಗೆ ಕಾಲ್ ಮಾಡೋದಕ್ಕೆ ಹೋಗ್ಬೇಡಿ ಪ್ಲೀಸ್ ವೇದ, ನನ್ನಿಂದ ತಪ್ಪಾಗಿದೆ, I am very sorry Veda, very sorry ಅಂತೇಳಿ ವಿಶ್ವ ಮೆಸೇಜ್ ಟೈಪ್ ಮಾಡಿ ವೇದಾಗ್ ಸೆಂಡ್ ಮಾಡ್ತಾನೆ. ವೇದ ಮೆಸೇಜ್ ಓದಿ ಶಾಕ್ ಆಗ್ತಾಳೆ. ಏನಾಯ್ತಮ್ಮ ಅಂತ ಜಯಣ್ಣ ಕೇಳ್ತಾರೆ. ಮೆಸೇಜ್ ಮಾಡಿದ್ದಾರೆ ಪಪ್ಪ, ನನ್ಗೆ ತುಂಬಾ ಬೇಜಾರಾಗಿದೆ, ನಾಳೆ ಕಾಲ್ ಮಾಡ್ತೀನಿ, ಡಿಸ್ಟರ್ಬ್ ಮಾಡ್ಬೇಡಿ ಅಂತ ಮೆಸೇಜ್ ಮಾಡಿದ್ದಾರೆ ಅಂತ ವೇದ ಹೇಳ್ತಾಳೆ. ಛೇ ಛೇ, ಸೀತೆ ಅಂತ ವ್ಯಕ್ತಿತ್ವಕ್ಕೆ ಎರಡನೇ ಬಾರಿ ಅಗ್ನಿ ಪರೀಕ್ಷೆ ಮಾಡ್ದಂಗಾಯ್ತು, ಮಹಾ ಪಾಪ ಇದು, ಇದಕ್ ನಮ್ಗೆ ಪರಿಹಾರನೇ ಇಲ್ಲ ಅಂತ ಜಯಣ್ಣ ಹೇಳ್ತಾರೆ. ನೋಡಿ, ನಾವು ಅವ್ರ ಕಾಲಿಡ್ದು ಕ್ಷಮೆ ಕೇಳ್ಬೇಕು, ಅಷ್ಟು ದೊಡ್ಡ ತಪ್ಪು ಮಾಡಿದೀವಿ ಅಂತ ಉಮಾ ಹೇಳ್ತಾರೆ. ಸರಿ ಆಯ್ತು, ಪ್ಲೀಸ್ ಯಾರು ಟೆನ್ಷನ್ ಆಗ್ಬೇಡಿ, ನಾನ್ ನಾಳೆ ಸ್ಟೇಷನ್ಗೆ ಹೋಗಿ ಸಾರಿ ಕೇಳ್ತೀನಿ ಅಂತ ವೇದ ಹೇಳ್ತಾಳೆ. ಈಗ ನಮ್ಗೆ ಉಳ್ಕೊಂಡಿರೋದು ಅದೊಂದೇ ದಾರಿ, ನಾವು ಹಾಗೆ ಮಾಡೋಣ ಅಂತ ಜಯಣ್ಣ ಹೇಳ್ತಾರೆ. ಸರಿ ಆಯ್ತು ಅಂತೇಳಿ ವೇದ ರೂಮ್ಗೆ ಹೋಗ್ತಾ ಇರ್ತಾಳೆ. ಅಷ್ಟಲ್ಲಿ ದೇವಕಿ, ಏ ಕರ್ಮದೊಳೆ ನಿಂತ್ಕೋ ಅಲ್ಲೇ, ನಂಗೆ ನಿನ್ ಜೊತೆ ಮಾತಾಡ್ಲಿಕ್ಕುಂಟು ಅಲ್ವಾ, ಮಾಡೋದೆಲ್ಲ ಮಾಡಿ ಈಗೆಂತ ಬಾರಿ ಬೇಸರದಲ್ಲಿ ನಿನ್ಕೊಂಡು ಫೀಲಿಂಗ್ ಮಾಡ್ತಾ ಇದೀಯಾ? ಓ ನನ್ನ ಗಂಡನ ಅಣ್ಣ, ನಿಮ್ದು ಒಂದು ಫ್ಯಾಮಿಲಿಯಾ? ನಿಮ್ಮ ಫ್ಯಾಮಿಲಿಗೆ ನಾಚಿಕೆ ಮಾನ ಮರ್ಯಾದೆ ಏನು ಸಹ ಇಲ್ವಾ? ಅಲ್ಲ, ಹಗಲು ರಾತ್ರಿ ಎಂತ ಇಲ್ವಾ ನಿಮ್ಗೆ? ಒಮ್ಮೆ ಪೊಲೀಸ್ ಬರ್ತಾನೆ, ಒಮ್ಮೆ ರೌಡಿ ಬರ್ತಾನೆ, ಏನ್ ಅನ್ಕೊಂಡಿದೀರಾ ನೀವೆಲ್ಲ ಅಂತ ದೇವಕಿ ಹೇಳ್ತಾರೆ. ನೋಡ್ ದೇವಕಿ, ನಾನು ಮೊದ್ಲೇ ಕೋಪದಲ್ಲಿದ್ದೀನಿ, ಅದೇನ್ ಹೇಳ್ಬೇಕು ವಿಷಯನ ನೇರವಾಗಿ ಹೇಳ್ಬಿಟ್ಟು ಹೋಗ್ತಾ ಇರು ಅಂತ ಜಯಣ್ಣ ಹೇಳ್ತಾರೆ. ಎಂತದ ಭಾವ ಇದು, ಇಷ್ಟು ಕೋಪ ನಿಮ್ಗೆ, ಎಂತ ನಂಗೆ ನಂಗೆ ಹೊಡಿತೀರಾ ಅಂತ ದೇವಕಿ ಹೇಳ್ತಿರ್ತಾರೆ. ಚಿಕ್ಕಮ್ಮ, ಮೊದ್ಲೇ ಸಿಕ್ಕಾಪಟ್ಟೆ ಬೇಜಾರಾಗಿದೆ ನಮ್ಗೆ, ಏನ್ ವಿಷಯ ಅಂತ ಹೇಳಿ ಅಂತ ವೇದ ಹೇಳ್ತಾಳೆ. ಎಂತ ವಿಷಯ ಹೇಳುದು ನಿಮ್ಗೆ ಅರ್ಥ ಆಗುದಿಲ್ವಾ? ನಿಮ್ಗೆ ಭಾಷೆಯೇ ಇಲ್ವಾ? ನನ್ಗೆ ಕೊಡ್ಲಿಕ್ಕಿರೋ ಹಣವನ್ನ ಕೊಡಿ, ಮತ್ತೆ ಎಂತ ಆದ್ರೂ ಮಾಡ್ಕೊಳ್ಳಿ ನೀವು, ಇನ್ನುಂಟಲ್ಲ ನಿಮ್ಮ ಆಟಗಳೆಲ್ಲ ನಡೆಯೋದೇ ಇಲ್ಲ ಅಂತ ದೇವಕಿ ಹೇಳ್ತಾರೆ. ನಾವು ಯಾವ ಆಟನೂ ಆಡ್ತಾ ಇಲ್ಲ ಅಂತ ವೇದ ಹೇಳ್ತಾಳೆ. ನೋಡ, ನಾನಿಲ್ಲಿ ಕುಂಟಬಿಲ್ಲೆಲ್ಲ ಅಗೋರಿ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ನಾನು ಮಾತಾಡ್ತಾ ಇರೋದು ನೀವೆಲ್ಲ ಸೇರ್ಕೊಂಡು ಗೇಮ್ ಮೈಂಡ್ ಮಾಡಿದ್ರಲ್ಲ ನನ್ ಜೊತೆ, ಅದರ ಬಗ್ಗೆ ನಾನ್ ಮಾತಾಡ್ತಾ ಇರೋದು. ಈ ಬಡ್ಡಿ ದೇವಕಿನೇ ಎದುರಿಸ್ಲಿಕ್ಕೆ ಫಸ್ಟ್ ರೌಡಿಯನ್ನ ಕರ್ಕೊಂಡ್ ಬಂದೆ, ಆಮೇಲೆ ಪೊಲೀಸರನ್ನ ಕರ್ಕೊಂಡ್ ಬಂದ್ರಿ, ಎಂತ ನಂಗೆ ಮೆಂಟಲಿ ಟಾರ್ಚರ್ ಕೊಡ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದೀರಾ ನೀವೆಲ್ಲ? ನೀವುಗಳೆಲ್ಲ ಎಂತದೇ ಪ್ಲಾನ್ ಮಾಡಿದ್ರು ನನ್ನ ದೈವ ಇದಾರಲ್ಲ, ಅವರು ನಿಮ್ಮನ್ನೆಲ್ಲ ಸುಮ್ಮನೆ ಬಿಡುದಿಲ್ಲ. ಅದಕ್ಕೆ ಈಗ ಎಂತ ಆಯ್ತು ನೋಡು, ಪೊಲೀಸು ರೆಸ್ಟಿಗೆ ಹೋದ, ಆ ರೌಡಿ ಈಸ್ಟಿಗೆ ಹೋದ, ಒಟ್ನಲ್ಲಿ ನಿಮ್ಗಳ ಪಾಡು ನಾಯಿ ಪಾಡಾಯ್ತು ಇವಾಗ. ನಿಮ್ಮಂತ ಕರ್ಮದರವ ಸವಾಸ ಮಾಡಿದ್ರೆ ಯಾರು ಸಹ ನೆಮ್ಮದಿಯಾಗಿರ್ಲಿಕ್ ಆಗುದಿಲ್ಲ. ನನ್ನನ್ನ ಇಷ್ಟೆಲ್ಲ ಗೋಳಾಡಿಸ್ತಾ ಇದ್ದೀರಲ್ಲ, ಅದಕ್ಕೆ ನಿಮ್ಮಗಳ ಪಾಡಿವತ್ತು ಈ ರೀತಿ ಆಗಿ ಹೋಗಿರೋದು ನೋಡಿ. ನನ್ನ ಐಸುದು ಒಂದು ಡ್ರಾಪ್ ನೆಲಕ್ಕೆ ಬಿದ್ರೆ ಉಂಟಲ್ಲ, ಇಡೀ ಭೂಮಂಡಲನೇ ಪಿನ್ ಡ್ರಾಪ್ ಸೈಲೆಂಟ್ ಆಗ್ಬಿಡ್ತದೆ. ಅಲ್ಲ, ನಿಮ್ಗೆಲ್ಲ ನಾನು ಯಾರಂತ ಗೊತ್ತುಂಟಾ? ಮಂಗಳೂರು ಮಂಗಳದೇವಿ ಇದ್ದಾರಲ್ಲ, ಅವರ ಡಾಟರ್ ನಾನು. ಅವ್ರು ನನ್ನನ್ನ 9 ತಿಂಗಳು ಒತ್ತು ಇರ್ಲಿಲ್ಲ, ಆದ್ರೆ ನಾವು ಓನ್ ಮದರ್ ಡಾಟರ್, ಗೊತ್ತಾಯ್ತಾ ನಿಮ್ಗೆ? ನನ್ನನ್ನ ಸೇಫ್ ಔಟ್ ಮಾಡಿದ್ದಕ್ಕೆ ಅವರಿಬ್ಬರು ಗೆಟ್ ಔಟ್ ಆಗಿದ್ದು ಅಂತ ದೇವ ಕೇಳ್ತಿರ್ತಾರೆ. ಅಷ್ಟರಲ್ಲಿ ಸೌಂದರ್ಯ ಬಂದು, ಎಂತ ಅಮ್ಮ ಬಾಯಿಗೆ ಬಂದಂಗೆ ಮಾತಾಡ್ಬೇಡ, ನಡಿ ಒಳಗಡೆ ಅಂತ ಹೇಳ್ತಾಳೆ. ಏ ಸೌಂದು, ನಾನ್ ನಿಂಗೆ ಎಂತ ಹೇಳಿದ್ದು, ಸುಮ್ಮನೆ ಹೋಗಿ ಒಳಗಡೆ ಮಲ್ಗು, ರೆಸ್ಟ್ ತಗೋ ಅಂತೆಲ್ಲ ಹೇಳಿಲ್ವಾ ನಾನು? ಅದನ್ ಬಿಟ್ಟು ಇಲ್ಲೆಂತ ಮಾಡ್ತಿದ್ಯಾ ನೀನು? ಓ ಬಾವ, ಇಲ್ಲಿ ನೋಡು, ನಂಗೆ ಎಂತ ವಿಷಯ ಬೇಡ, ನಂಗೆ ಬೇಕಾಗಿರೋದು ನನ್ನ ಮನಿ, ಹಾಗಾಗಿ ನನ್ನ ಮನಿ ನಂಗೆ ವಾಪಸ್ ಕೊಟ್ರೆ ಸರಿ, ಇಲ್ಲ ಅಂತ ಹೇಳಿದ್ರೆ ಗ್ರಾಚಾರ ಬಿಡಿಸ್ತೇನೆ. I want my money, 3 ಸಲ ಹೇಳ್ತೇನೆ, ಮರ್ಯಾದೆ ಇದ್ರೆ ನನ್ನ ಹಣವನ್ನ ನಂಗೆ ವಾಪಸ್ ಕೊಡಿ, ಹೋಗಿ ಹೇಗೆ ಕೊಡ್ತೀರಾ ಅಂತ ಹೇಳಿ ಮೀಟಿಂಗ್ ಮಾಡಿ ಫಸ್ಟ್ ಅಂತ ಹೇಳಿ ದೇವಕಿಯಲ್ಲಿಂದ ಹೋಗ್ತಾರೆ. ನೆಕ್ಸ್ಟಿನಲ್ಲಿ ವಿಕ್ರಮ್ ವೇದ ಹೇಳಿರೋದೆಲ್ಲ ನೆನ್ಸ್ಕೊಂಡು ಚೆನ್ನಾಗ್ ಕುಡಿತಾ ಇರ್ತಾನೆ. ವಿಕ್ರಮಣ ಎಂತ ಇದು, ಸಾಕು ಬಿಡಿ, ಎಷ್ಟು ಕುಡಿತೀರಾ ಅಂತ ಮುನ್ನ ಹೇಳ್ತಾನೆ. ಏ ಬಿಡ, ನಾನ್ ಇದಿವರೆಗೂ ತಲೆ ತೆಗ್ದಿದ್ದೀನಿ ಹೊರ್ತು ಯಾವತ್ತೂ ತಲೆ ತಗ್ಸಿಲ್ಲ, ಆದ್ರೆ ಫಸ್ಟ್ ಟೈಮ್ ಆ 1 ಫೀಟ್ ಹುಡುಗಿ ಇದ್ದಾಳಲ್ಲ, ಅವಳು ತಲೆ ತಗ್ಸೋ ಹಾಗೆ ಮಾಡಿದ್ಲು. ಈ ಹುಡುಗಿರ್ಗೆ ಒಳ್ಳೇದ್ಯಾವ್ದು ಕೆಟ್ಟದ್ಯಾವ್ದು, ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಒಂದು ಗೊತ್ತಾಗೋದಿಲ್ಲ ಅನ್ಸುತ್ತಲ್ವಾ? ನಾನು ಕೆಟ್ಟವನು ನಿಜ ಮಾರಾಯ, ಆದ್ರೆ ಕೆಟ್ಟವ್ರು ಒಳ್ಳೆ ಕೆಲ್ಸ ಮಾಡ್ಬಾರ್ದಾ ಅಂತ ವಿಕ್ರಮ್ ಹೇಳ್ತಾನೆ. ಅವ್ರು ಎಂತಾದ್ರೂ ತಿಳ್ಕೊಳ್ಳಿ, ನಿಂಗೆ ಎಂತಕ್ಕೆ ಅದೆಲ್ಲ, ನೀನ್ ಸುಮ್ಮನೆ ಇರು ಮಾರ್ರೆ ಅಂತ ಮುನ್ನ ಹೇಳ್ತಾನೆ. ಹೌದಣ್ಣ, ವಿಷಯ ಕರೆಕ್ಟ್ ಉಂಟು. ಎಂತಕ್ಕೆ ಅಂತಂದ್ರೆ ನಮ್ ಜೀವನದಲ್ಲಿ ದಿನ 1000 ಜನ ಸಿಗ್ತಾರೆ, 1000 ಜನ ಹೋಗ್ತಾರೆ, ಅದಕ್ಕೆಲ್ಲ ನಾವು ತಲೆ ಕೆಡ್ಸ್ಕೊಳ್ಲಿಕ್ ಆಗ್ತದಾ ಅಂತ ಬಾಲ ಹೇಳ್ತಾನೆ. ಅಲ್ವಾ, ಅವಳ ಬಗ್ಗೆ ನಾನ್ ಯಾಕೆ ಯೋಚನೆ ಮಾಡ್ಲಿ, ನಾನ್ ಯಾಕೆ ತಲೆ ಕೆಡ್ಸ್ಕೊಳ್ಳಿ, ಅವಳೇನ್ ದೊಡ್ಡಿದ, ನಾನ್ ಕುಡಿಯೋದಿಲ್ಲ ತಗೊಳ ಅಂತ ಹೇಳಿ ವಿಕ್ರಮ್ ಬಾಟಲ್ ವಾಪಸ್ ಕೊಡ್ತಾನೆ. ಮತ್ತೆ ವಿಕ್ರಮ್ ವೇದ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾನೆ. ಇನ್ ಯಾವತ್ತು ನಿನ್ ಮುಖನ ನನಗ್ ತೋರ್ಸ್ಬೇಡ ಅಂತ ಹೇಳಿರೋದನ್ನ ನೆನ್ಪ್ ಮಾಡ್ಕೊಂಡ್ ಕಣ್ಣೀರ್ ಹಾಕ್ತಾ ಇರ್ತಾನೆ. ಅದನ್ನ ಮುನ್ನ ನೋಡಿ, ಏ ವಿಕ್ರಮಣ, ಈಗ ತಾನೇ ಅವಳ ಬಗ್ಗೆ ಚಿಂತೆ ಮಾಡಲ್ಲ ಅಂತ ಹೇಳ್ದೆ, ಮತ್ತೆ ಇದೆಂತ ಮುಖ ಎಲ್ಲ ಸಪ್ಪೆ ಮಾಡುದು ಅಂತ ಮುನ್ನ ಹೇಳ್ತಾನೆ. ಒಂದ್ ಹೇಳ ಮುನ್ನ, ಅವಳು ಹೋಗು ಅಂದಾಗ ಅಮ್ಮ ಮನೆ ಬಿಟ್ಟು ಹೋದ್ರಲ್ಲ ಆ ತರ ಫೀಲ್ ಆಯ್ತಾ ನಂಗೆ. ನಿಂಗೆ ಒಂದ್ ವಿಷಯ ಗೊತ್ತುಂಟ ಮುನ್ನ, ನಾನು ಚಿಕ್ಕವನಾಗಿರ್ಬೇಕಾದ್ರೆ ಅಮ್ಮ ನನ್ನ ಬಿಟ್ಟೋಗ್ಬೇಕಾದ್ರೆ ಅತ್ತೆ ಕೂಗ್ದೆ, ಗೋಳಾಡ್ದೆ, ಕಿರ್ಚಾಡ್ದೆ, ಎಲ್ಲಾ ಮಾಡ್ದೆ. ಆದ್ರೆ ಇವಾಗ ಹೇಳಕ್ಕೆ ಆಗ್ತಾ ಇಲ್ಲ ಮುನ್ನ. ಆದ್ರೆ ಸೇಮ್ ಟು ಸೇಮ್ ಅದೇ ಸೇಮ್ ಫೀಲಿಂಗ್. ಈ ಸ್ಟುಪಿಡ್ ಹಾರ್ಟಿಗೆ ಅರ್ಥ ಮಾಡ್ಸಕ್ಕೆ ಆಗ್ತಾ ಇಲ್ಲ ಕಣೋ. ಎಂತ ಮುನ್ನ ಇದು, ಈ ಫೀಲಿಂಗ್ಸ್ಗೆ ಹೆಸ್ರಿಲ್ಲ ಉಸ್ರಿಲ್ಲ, ಎಂತ ಸಾವ ಆದ್ರೂನು ಸಿಕ್ಕಾಬಟ್ಟೆ ಕಾಡ್ತದ. ಎಷ್ಟೇ ಎಣ್ಣೆ ಹೊಡೆದ್ರುನು ಒಂದು ಮೆಡಿಷನ್ ತರ ವರ್ಕ್ ಆಗ್ತಾ ಇಲ್ಲ ಮುನ್ನ. ಎಷ್ಟು ಅಂತ ಕುಡಿಲಿ, ಕೊಡ ಇನ್ ಸ್ವಲ್ಪ ಕುಡಿತೀನಿ. ಏ ಎಂತದ ಬೇತಾಳ, ನನ್ನನ್ನೇ ಹೋಗು ಹೋಗು ಅಂತೀಯಾ, ನನ್ನನ್ನೇ ನಂಬಲ್ಲ ಅಂತೀಯ ನೀನು, ನಾನ್ ನಿನಗ್ ಬೇಡ್ವಾ, ಈ ವಿಕ್ರಮ್ ಸಹವಾಸನೇ ಬೇಡ್ವಾ ನಿಂಗೆ? ಏ ಬೇತಾಳ ಬೇತಾಳ ಅನ್ಕೊಂಡು ವಿಕ್ರಮ್ ಕೆಳಗಡೆ ಬಿದೋಗ್ತಾನೆ. ಎಂತದ ಇದು ಮುನ್ನ, ನಮ್ಮಣ್ಣ ಹೆಂಗಿದ್ದೋನು ಹೆಂಗ್ ಆಗೋದ ನೋಡು ಅಂತ ಬಾಲ ಹೇಳ್ತಿರ್ತಾನೆ. ಎಂತ ಗೊತ್ತುಂಟ ಬಾಲ, ಈ ಹುಡುಗಿರೇ ಹಾಗೆ ಮಾರ್ರೆ, ಬೆಂಕಿ ಇಲ್ದೇನೆ ಕಬ್ಣನ ಬೆಂಡ್ ಮಾಡ್ಬಿಡ್ತಾರೆ, ಎಂತ ಮಾಡ್ಲಿಕ್ ಆಗುದಿಲ್ಲ ಅಂತ ಮುನ್ನ ಹೇಳ್ತಾನೆ. ಅಲ್ಲ, ಈ ವಿಚಾರ ಅಪ್ಪನಿಗೂ ಅಣ್ಣನಿಗೂ ಗೊತ್ತಾದ್ರೆ ಅವನ ಕತೆ ಇರ್ಲಿ, ನಮ್ಮಿಬ್ಬರ ಕತೆ ಪೀಸ್ ಪೀಸ್ ಆಗ್ಬಿಡ್ತದೆ ಅಂತ ಬಾಲ ಹೇಳ್ತಾನೆ. ಮತ್ತೆ ಈಗ ಎಂತ ಮಾಡುದು ಅಂತ ಇಬ್ರು ಯೋಚನೆ ಮಾಡ್ತಾ ಇರ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ವೇದ ಮಲ್ಗಿರ್ತಾಳೆ. ಕಣ್ಬಿಟ್ ನೋಡಿದ್ರೆ ವಿಕ್ರಮ್ ಮುಂದೆ ಕುಂತಿರ್ತಾನೆ. ಅವನು ನೋಡಿದ್ದೆ ಕೂಗಕ್ ಸ್ಟಾರ್ಟ್ ಮಾಡ್ತಾಳೆ. ವಿಕ್ರಮ್ ಸಡನ್ ಆಗಿ ಅವಳು ಬಾಯಿ ಮುಚ್ಚಿ, ಅರ್ಚಾಟ ಕಿರ್ಚಾಟ ಮಾಡಿದ್ರೆ ಬಾಯೊಳಗಡೆ ಬಾಂಬ್ ಬಿಟ್ಟು ಬ್ಲಾಸ್ಟ್ ಮಾಡ್ಬಿಡ್ತೀನಿ, ಅವಾಗಂತೂ ಮಾತಾಡಕ್ ಬಿಡ್ಲಿಲ್ಲ, ಇವಾಗ ನಾನು ಮಾತಾಡಿನೇ ಹೋಗೋದು, ತೆಪ್ಪಗೆಲ್ಲಾನು ಕೇಳಿಸ್ಕೋಬೇಕು ನೀನು, ಅರ್ಥ ಆಯ್ತಾ ನಿಂಗೆ? ತಗೋ ನೀರ್ ಕುಡಿ ಅಂತೇಳಿ ವಿಕ್ರಮ್ ವೇದಾಗ ನೀರ್ ಕೊಡ್ತಾನೆ. ಇಲ್ಲ ನನಗ್ ಬೇಡ ಅಂತ ವೇದ ಹೇಳ್ತಿರ್ತಾಳೆ. ಪರವಾಗಿಲ್ಲ ಕುಡಿಯಾ ಅಂತ ವಿಕ್ರಮ್ ಹೇಳ್ತಾನೆ. ಬಾಯಾರ್ಕೆ ಇಲ್ಲ ಅಂದ್ರೂ ಫೋರ್ಸ್ ಮಾಡ್ತಿದ್ದಿಲ್ಲ ಏನಕ್ಕೆ ಅಂತ ವೇದ ಕೇಳ್ತಾಳೆ. ಕುಡಿಯಾ, ಕುಡಿತೀಯಾ ಇಲ್ಲ ಕುಡಿಸ್ಲಾ ಅಂತ ವಿಕ್ರಮ್ ಹೇಳ್ತಾನೆ. ಸರಿ ಆಯ್ತು ಅಂತ ವೇದ ನೀರ್ ಕುಡಿತಾಳೆ. ಗುಡ್. ಅಲ್ಲ ಮಾರಾಯ್ತಿ, ನಾನ್ ಎಂತ ತಪ್ಪು ಮಾಡಿಲ್ಲ ಅಂದ್ರು ಕೆಜಿ ಗಟ್ಲೆ ತಪ್ಪು ಮಾಡಿರೋ ತರ ಮಾತಾಡ್ದೆ ಅಲ್ವಾ, ಅದನ್ನ ನಾನು ಇವಾಗ ಪ್ರೂವ್ ಮಾಡಿನೇ ಹೋಗೋದಾಯ್ತಾ? ಆ JS ಇದಾನಲ್ಲ, ಅವನು ಸಾಮಾನ್ಯದವನಲ್ಲ, ಅವನಿಂದ ತುಂಬಾ ದೂರ ಇರು ಆಯ್ತಾ? ಪರವಾಗಿಲ್ಲ, ನೀನೇನ್ ಮಂಡ ಬಿಷ ಮಾಡ್ಬೇಡ, ನಾನಿರುವಾಗ್ಲೂ ನಿನ್ನ ಯಾರು ಟಚ್ ಮಾಡ್ಲಿಕ್ ಸಾಧ್ಯನೇ ಇಲ್ಲ, ಅದಕ್ ನಾನ್ ಬಿಡುದು ಸಹ ಇಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ನೀನೇನ್ ನನ್ ಮಾವನ್ ಮಗನ? ನನ್ಗೆ ನೀನೇನು ಅಂತಾನು ಗೊತ್ತು, ಅವ್ರೇನು ಅಂತಾನು ಗೊತ್ತು. ಅಲ್ಲ ಎಲ್ಲಾ ಬಾಗ್ಲು ಮುಚ್ಚಿದ್ರು ಸೊಳ್ಳೆ ತರ ನುಕ್ಕೊಂಡ್ ಬಂದಿದ್ಯಲ್ಲ, ನಿಂಗೇನ್ ಕಾಮನ್ ಸೆನ್ಸ್ ಇಲ್ವಾ? ನೀನು ನಿಜವಾಗ್ಲೂ ತಪ್ಪು ಮಾಡಿಲ್ಲ ಅಂದಿದ್ರೆ ಎಲ್ರ ಮುಂದೆ ಬಂದು ಹೇಳ್ತಾ ಇದ್ದೆ, ಈ ತರ ನೀನು ಕಳ್ಳನ್ ತರ ನುಗ್ತಾ ಇರ್ಲಿಲ್ಲ ಅಂತ ವೇದ ಹೇಳ್ತಾಳೆ. ನೀನ್ ಒಂದ್ ನಿಮಿಷ ನನ್ ಮಾತ್ ಕೇಳ ಅಂತ ವಿಕ್ರಮ್ ಹೇಳ್ತಾನೆ. ಕೇಳತಿಲ್ಲ ಕಣೋ, ನೀನಾಗ್ ನೀನ್ ಹೋದ್ರೆ ಸರಿ, ಇಲ್ಲ ಅಂದ್ರೆ ಎಲ್ರೂನು ಕರಿತೀನಿ ಅಂತ ವೇದ ಹೇಳ್ತಾಳೆ. ಕರಿಯಾ, ಯಾರ್ ಬಂದ್ರು ನಾನು ಎದ್ರಲ್ಲ, ಗೊತ್ತುಂಟಲ್ಲ ನಿಂಗೆ, ಕರಿ ಆಯ್ತು ಅಂತ ವಿಕ್ರಮ್ ಹೇಳ್ತಾನೆ. ಏನು ಅಷ್ಟೊಂದ್ ಸದ್ರನ ಮಾಡ್ತೀನಿ ಇರು ನಿಂಗೆ, ಎಲ್ರೂನು ಕರಿತೇನೆ ನಾನು ಅಂತ ಹೇಳಿ ಪಪ್ಪ ಅಂತ ಕೂಗಾಕ್ ಸ್ಟಾರ್ಟ್ ಮಾಡ್ತಾಳೆ ವೇದ. ಅಷ್ಟ್ರಲ್ಲಿ ಮತ್ತೆ ಅವಳ ಬಾಯಿಗ್ನ ಬಿಗಿಯಾಗಿ ಇಟ್ಕೊಂಡು ವೇದಾಗ ಹೋಗಿ ಮುತ್ಕೊಟ್ಬಿಡ್ತಾನೆ. ಮುತ್ಕೊಟ್ಟಿದ್ದೆ ವೇದಾಗೆ ತುಂಬಾನೇ ಶಾಕ್ ಆಗುತ್ತೆ. ಹಾಗೆ ವಿಕ್ರಮ್ ಕೈಯಿಂದ ಬಿಡಿಸ್ಕೊಂಡು, ಏನು ನನ್ ಕೆನೆಗೆ ಮುತ್ಕೊಡ್ತೀಯಾ, ನನ್ ಕೆನೆಗೆ ಮುತ್ಕೊಡ್ತೀಯಾ ಅಂತೇಳಿ ವಿಕ್ರಮ್ ಕೆನ್ನೆಗೆ ಹೊಡಿತಾ ಇರ್ತಾಳೆ ವೇದ. ಅಯ್ಯೋ ನಿನ್ನ ಕೆನ್ನೆಗಳ ಕಣೆ ಇವಾಗ ನೋಡೆ ಅಂತ ಹೇಳಿ ವಿಕ್ರಮ್ ತುಟಿಗೆ ಮುತ್ಕೊಡಕ್ಕೆ ಅಂತ ಹೋಗ್ತಾ ಇರ್ತಾನೆ. ಅದೆಲ್ಲ ವಿಕ್ರಮ್ ಕನ್ಸಾಗಿರುತ್ತೆ. ಸಡನ್ ಆಗಿ ವಿಕ್ರಮ್ಗೆ ಎಚ್ಚರ ಆಗುತ್ತೆ. ಎಂತದ ಎಂತದ ಬೇತಾಳ ಎಲ್ಲಿ, ರೂಮು ಮುತ್ತು ಎಲ್ಲ ಎಲ್ಲಿ ಅಂತ ವಿಕ್ರಮ್ ಬಡ್ಬಡಾಯಿಸ್ತಾ ಇರ್ತಾನೆ. ನೀನು ಡ್ರೀಮ್ ಸೀಕ್ವೆನ್ಸ್ ಹೋಗಿದೆ ಅಂತ ಅನ್ಸ್ತದೆ ಅಣ್ಣ, ಆದ್ರೂ ನೀನು ಹೀಗೆ ಮಾಡ್ಬಾರ್ದಿತ್ತಣ್ಣ ಅಂತ ಮುನ್ನ ಹೇಳ್ತಾನೆ. ಎಂತ ಮಾಡದ್ನ, ನಾನೆಂತ ಮಾಡ್ದೆ ಅಂತ ವಿಕ್ರಮ್ ಹೇಳ್ತಾನೆ. ಈ ಕಡೆ ಬಾಲ ಕುಣ್ಕೊಂಡು ತಲೆ ಮೇಲೆ ಬಟ್ಟೆ ಹಾಕೊಂಡು ಕಣ್ಣೀರ್ ಹಾಕ್ತಾ ಇರ್ತಾನೆ. ಎಂತ ಮಾಡ್ದ, ನೀನ್ ನನ್ನನ್ನ ಗಟ್ಟಿಯಾಗಿ ತಪ್ಕೊಂಡು ನನಗ್ ಮುತ್ಕೊಟ್ಟೆ ಅಂತ ಬಾಲ ಹೇಳ್ತಾನೆ. ಅದನ್ ಕೇಳಿದ್ದೆ ವಿಕ್ರಮ್, ಚಿಚಿ ನಿನಗ್ ಮುತ್ಕೊಟ್ನಾ ಅಂತ ಬಾಯೆಲ್ಲ ಒರ್ಸ್ಕೊಂತಾ ಇರ್ತಾನೆ. ಅಣ್ಣ ಇಷ್ಟೊಂದ್ ಓವರ್ ಆಕ್ಟಿಂಗ್ ಎಲ್ಲ ಬೇಡ, ಎಂತಕ್ಕೆ ಅಂದ್ರೆ ರಿಯಲ್ ಆಗಿ ಕೆನ್ನೆ ಒರ್ಸ್ಕೋಬೇಕಾಗಿರೋನು ನಾನು, ನೀನಲ್ಲ, ನೀನ್ ನೋಡಿದ್ರೆ ಬಾಯಿ ಒರ್ಸ್ಕೊಂತಾ ಇದೆಯಲ್ಲ ಅಂತ ಬಾಲ ಹೇಳ್ತಾನೆ. ಕೆನ್ನೆಗ್ ಮುತ್ಕೊಟ್ಟಿದ್ದ ಅಂತ ವಿಕ್ರಮ್ ಹೇಳ್ತಾನೆ. ಮತ್ತೆ ನೀನೆಲ್ಲಿ ಅನ್ಕೊಂಡೆ ಅಂತ ಮುನ್ನ ಹೇಳ್ತಾನೆ. ಏ ಬಾಯಿ ಮುಚ್ಚ ನೀನು, ನನ್ ಕಿಸ್ಕೊಡಕ್ ಬಂದಾಗ ನೀನ್ ಬೇಡ ಅಂತ ದೂರ ತಳ್ಬೇಕಾಗಿತ್ತು, ಹುಷ್ ನನ್ ಮಗ ನೀನು ಅಂತ ವಿಕ್ರಮ್ ಹೇಳ್ತಾನೆ. ಎಂತದ ಬಿಡು ಬಿಡು ಅಂತ ಅಷ್ಟು ಕೂಗ್ತಾ ಇದ್ರು ಜೋರಾಗಿ ಕಿಸ್ಕೊಟ್ಬಿಟ್ಟಿದ್ಯಾ, ನೀನ್ ಮಾಡಿದ್ ಕೆಲ್ಸಕ್ಕೆ ಬಿಯರ್ ಬಾಟ್ಲೆಲ್ಲ ನಾಚ್ಕೋತೈತೆ ಅಂತ ಬಾಲ ಹೇಳ್ತಾ ಇರ್ತಾನೆ. ಹೌದಾ ಮುನ್ನ ಅಂತ ವಿಕ್ರಮ್ ಕೇಳ್ತಾನೆ. ಹೌದು ಅಣ್ಣ, ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಟಿದ್ರೆ ಅವನ ಅಷ್ಟೇ ಅಣ್ಣ ಅಂತ ಮುನ್ನ ಖುಷಿಯಾಗಿರ್ತಾನೆ. ಎಂತದ ಮುನ್ನ ಮಧ್ಯದಲ್ಲಿ ಎಂಜಾಯ್ ಮಾಡ್ತಾ ಇದೀಯಾ ನೀನು ಅಂತ ಬಾಲ ಹೇಳ್ತಾನೆ. ಆದ್ರೂ ಎಂತ ಭಯಂಕರ ಡ್ರೀಮ್ ಮಾರ್ರೆ ಅಂತ ವಿಕ್ರಮ್ ಹೇಳ್ತಾನೆ. ಡ್ರೀಮಾ? ಎಂತ ಅಣ್ಣ, ಎಂತ ಡ್ರೀಮು, ಎಂತ ಹೇಳು ಅಂತ ಬಾಲ ಹೇಳ್ತಾನೆ. ನಾನ್ ಬೇಡ ಬೇಡ ಅಂದ್ರು ಸಹ ಅವಳು ಜೋರಾಗಿ ಕಿರ್ಚಾಡ್ತಾ ಇದ್ಲ, ಅದಕ್ಕೆ ಕೋಪ ಬಂದು ಗಟ್ಟಿಯಾಗಿ ಇಟ್ಕೊಂಡು ಅವಳಿಗೊಂದು ಕಿಸ್ ಕೊಟ್ಟೆ ಅಂತ ವಿಕ್ರಮ್ ಹೇಳ್ತಾ ಇರ್ತಾನೆ. ಅಣ್ಣ ಎಂತ ಗೊತ್ತುಂಟ ಅಣ್ಣ, ಲೈಫ್ ನಲ್ಲಿ ಕನ್ಸ್ಗಳೆಲ್ಲ ನಮ್ಗಳ ಲೈಫ್ ಅಲ್ಲಿ ಕನ್ಸಾಗೇ ಉಳ್ದ್ಬಿಡಿರ್ತಾಣ ಅಂತ ಮುನ್ನ ಹೇಳ್ತಾನೆ. ಏ ಮುನ್ನ, ಈ ಕನ್ಸು ನನ್ ಸಾಕ್ತದೋ ಇಲ್ವೋ ನಂಗ್ ಗೊತ್ತಿಲ್ಲ, ಆದ್ರೆ ಈ ಮನ್ಸಲ್ಲಿರೋ ಫೀಲಿಂಗ್ ಉಂಟಲ್ಲ ಅದನ್ನ ನಾನ್ ಬೇತಾಳಂಗೆ ಹೇಳೇ ಹೇಳ್ತಾನೆ. ಹೇಳಲಿಲ್ಲ ಅಂದ್ರೆ ನನ್ನ ಹೆಸರು ವಿಕ್ರಮೇ ಅಲ್ಲ ಅಂತ ವಿಕ್ರಮ್ ಹೇಳ್ತಿರ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ವೇದ ಬೆಡ್ಶೀಟ್ ಮಾಡಿಸ್ತಾ ವಿಕ್ರಮ್ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾಳೆ. ಪಕ್ಕದಲ್ಲಿ ಏನೋ ಒಂದು ವಾಯ್ಸ್ ಬರುತ್ತೆ, ಏನು ಯಾಕೆ ಇಷ್ಟೊಂದು ರೌಡಿ ಬಗ್ಗೆ ಯೋಚನೆ ಮಾಡ್ತಾ ಇರೋದು? ಅಯ್ಯೋ ಓವರ್ ಥಿಂಕ್ ಮಾಡ್ಬೇಡಮ್ಮ, ತುಂಬಾ ಯೋಚನೆ ಮಾಡ್ಬೇಡ, ನಾನು ನಿಂದೆ ಅಂತರಾತ್ಮ. ಅದೇ ಎಲ್ಲ ಹೇಳ್ತಾರಲ್ಲ, ನೀವೇನಾದ್ರೂ ತಪ್ಪು ಮಾಡಿದ್ರೆ ನಿಮ್ಮ ಅಂತರಾತ್ಮನ ಕೇಳಿ ಅಂತ, ಅದು ನಾನೇ, ನೀನ್ ಒಳಗಡೆ ಇರೋಳು. ಸರಿ, ಇವಾಗ ಡೈರೆಕ್ಟ್ ಆಗಿ ವಿಷಯಕ್ಕೆ ಬರೋಣ. ಈ ಕೆಲ್ಸಕ್ ಬಾರ್ದೇ ಇರೋನ್ ಬಗ್ಗೆ ಯೋಚನೆ ಮಾಡಿ ನಂಗೆ ಯಾಕೆ ಇಷ್ಟೊಂದು ಹಿಂಸೆ ಕೊಡ್ತಾ ಇದೀಯಾ? ನೋಡು, ನಿನ್ನ ರೌಡಿಗಳಿಂದ ಕಾಪಾಡಿದ ಮಹಾನ್ ರೌಡಿ ಅವನು. ಮನೆ ಹತ್ರ ನಡೆದಿದ್ ಗಲಭೆನ ತಡೆದಿದ್ ಗಲಭೆ ಕೋರ ಅವನು. ನಿಮ್ ಪಪ್ಪನ ಆಸ್ಪತ್ರೆಗೆ ಸೇರಿಸಿ ಹೆಲ್ಪ್ ಮಾಡ್ದವನು ಅವನು. ಏನೋ ನಿನ್ನ ಗೊತ್ತಿಲ್ಲದೆ ದ್ವೀಪಕ್ಕೆ ಕರ್ಕೊಂಡ್ ಹೋದ್ರು ಮಾನವ ಕರ್ಕೊಂಡ್ ಬಂದಿರೋ ಮಾನವತ ವಾದಿ ಅವನು. ನೀನು ಬೆಡ್ಶೀಟ್ ಕೊಟ್ರುನು ಅದ್ರಲ್ಲಿ ಬಟ್ಟೆ ಹೊಲ್ಸ್ಕೊಂಡಿರೋ ದೊಡ್ಡ ಮೂರ್ಖ ಅವನು. ಇವನ್ ಬಗ್ಗೆ ನೀನ್ ಯಾಕೆ ಯೋಚನೆ ಮಾಡ್ತಾ ಇದೀಯಾ ಅಂತ ವೇದ ಮನ್ಸ್ ಹೇಳ್ತಾ ಇರತ್ತೆ. ಅರ್ಥ ಆಯ್ತಾ ನಿಂಗೆ ನಾನ್ ಹೇಳಿದ್ದೆಲ್ಲ? ತಪ್ಪು ನಿಂದು ಕಣೆ, ಅವಂದಲ್ಲ ಅಂತ ವೇದ ಮನ್ಸ್ ಹೇಳುವಾಗ ನಾನೇನ್ ತಪ್ಪು ಮಾಡ್ದೆ? ಹೌದು, ನೀನ್ ಹೇಳಿದಾಗೆ ಅವನೇ ಪಪ್ಪನ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದು. ಆದ್ರೆ ಪಪ್ಪ ಆಸ್ಪತ್ರೆಗೆ ಸೇರ್ಸಕ್ಕೆ ಕಾರಣ ಯಾರು ಹೇಳು? ಅವನೇ ತಾನೇ ಅಂತ ವೇದ ಹೇಳ್ತಾಳೆ. ಹಂಗಂತ ಯಾರ್ ಹೇಳಿದ್ ನಿಂಗೆ ಅಂತ ವೇದ ಮನ್ಸ್ ಹೇಳುತ್ತೆ. ಇನ್ಯಾರು, ನಮ್ಗೆ ಆರ್ಡರ್ ಕೊಟ್ಟಿ ಮೋಸ ಮಾಡದ್ನಲ್ಲ ಅವನು ಅಂತ ವೇದ ಹೇಳ್ತಾಳೆ. ಸಬಾಷ್ ವೇದ, ಅಲ್ಲ ನಿನಗ್ ಮೋಸ ಮಾಡ್ದವ್ರನ್ನ ನೀನ್ ನಂಬ್ತೀಯ, ಆದ್ರೆ ನಿನಗ್ ಸಹಾಯ ಮಾಡ್ದವ್ರನ್ನ ನೀನ್ ನಂಬಲ್ಲ ಅಲ್ಲ? ಒಂದ್ ತಿಳ್ಕೊ ವೇದ, ದೇವಸ್ಥಾನಕ್ಕೆ ಹೋಗಿ ಜನ ಪ್ರಾರ್ಥನೆ ಮಾಡ್ತಾರೆ, ನಾನು ಎಲ್ಲ ಒಳ್ಳೇದೇ ಮಾಡ್ತಾ ಇದ್ದೀನಿ, ಆದ್ರೂ ನಂಗೆ ದೇವ್ರು ಕೆಟ್ಟದೇ ಮಾಡ್ತಾ ಇದ್ದಾನಂತ ಯಾರು ದೇವ್ರನ್ನ ರಾಕ್ಷಸ ಅಂತ ಹೇಳಲ್ಲ. ದೇವ್ರು ಎಷ್ಟೇ ಆದ್ರೂ ದೇವ್ರೇನೆ. ಇವನು ಹಾಗೇನೆ ಕಣೆ, ಅವ್ನು ಎಷ್ಟೆಲ್ಲ ಸಹಾಯ ಮಾಡಿದ ನಿಂಗೆ, ಅದನ್ನೆಲ್ಲ ಮರ್ತ್ಬಿಟ್ಟ ನೀನು. ಆ ವಿಶ್ವ ಬಂದ್ ಹೇಳದ್ನಂತೆ ಇವಳು ಕೇಳ್ಬಿಟ್ಲಂತೆ ಅಂತ ವೇದ ಮನ್ಸ್ ಹೇಳ್ತಾ ಇರುತ್ತೆ. ನೋಡು, ವಿಶ್ವ ಸರ್ ಒಳ್ಳೆ ಇನ್ಸ್ಪೆಕ್ಟರ್, ಅವ್ರ ಹಾಗೆಲ್ಲ ಸುಳ್ಳು ಹೇಳಲ್ಲ ಅಂತ ವೇದ ಹೇಳ್ತಿರ್ತಾಳೆ. ಆಯ್ತಪ್ಪ, ಅವಳು ಒಳ್ಳೆ ಇನ್ಸ್ಪೆಕ್ಟ್ರೆ, ಸುಳ್ಳೇ ಹೇಳಲ್ಲ, ಆದ್ರೆ ಅವ್ರು ತಿಳ್ಕೊಂಡಿರೋದೇ ತಪ್ಪಾಗಿದ್ರೆ ನೀನ್ ಒಂದ್ಸಲ ಆದ್ರೂ ವಿಕ್ರಮ್ ಹತ್ರ ಮಾತಾಡ್ಬೇಕಾಗಿತ್ತು, ಒಂದ್ ಮಾತ್ ಕೇಳ್ಬೇಕಾಗಿತ್ತು. ಅಲ್ಲ ಕಡೆ ಪಕ್ಷ ಅವನಿಗೊಂದ್ ಮಾತಾದ್ರೋಡಕ್ ಚಾನ್ಸ್ ಕೊಡ್ಬೋದಾಗಿತ್ತಲ್ವಾ ಅಂತ ವೇದ ಮನ್ಸ್ ಹೇಳ್ತಾ ಇರುತ್ತೆ. ಅಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.